ನನ್ನ ಹೆಸರು ಅಬ್ದುಲ್ ರಜಾಕ್ ಅಂತ, ಜೂನಿಯರ್ ಅಡ್ವೊಕೇಟ್ ಆಫ್ ಸೌದಾ ಬಾನು, ಬೆಂಗಳೂರು. ಇವರು ನಮ್ಮ ಕ್ಲೈಂಟ್ ಅಶ್ರಫ್, ಮೊಹಮ್ಮದ್ ಅಶ್ರಫ್ ತಾವರೆಕೆರೆ ಅಂತ. ಇದು ನಮ್ಮ ಕೇಸ್ ಹ್ಯಾಂಡಲ್ ಮಾಡುವಂಥ ಅಡ್ವೊಕೇಟ್ ಅಶ್ರಫ್ ತಾವರೆಕೆರೆ ಅಂತ. ನಾವೊಂದು ಹನಿ ಟ್ರ್ಯಾಪಿನ ಪ್ರಕರಣದ ಇದರಲ್ಲಿ ಬಂದು ಇಲ್ಲಿ ಇದ್ದ ಇವ್ರದ ಸೌದಾ ಮೇಡಮ್, ಬೆಂಗಳೂರು, ಬೆಂಗಳೂರು, ಬೆಂಗಳೂರು.
ಇದು ತಾವರೆಕೆರೆ ಬೆಂಗಳೂರಾ?
ಅಲ್ಲ ಅಲ್ಲ, ಇವರು ಮಲಪ್ಪುರದವರು, ಮಲಪ್ಪುರದವರು. ಇವರು ನಮ್ಮದು ಅಡ್ವೊಕೇಟ್, ನಮ್ಮ ಕ್ಲೈಂಟ್ ಇದು ಅಡ್ವೊಕೇಟ್. ನಾವೊಂದು ಹನಿ ಟ್ರ್ಯಾಪಿನ ಪ್ರಕರಣದ ವಿಷಯದಲ್ಲಿ ಇಲ್ಲಿ ಪ್ರೆಸ್ ಮೀಟ್ ನಾವು ಕರೆದಿದ್ದೇವೆ. ಅದರ ವಿಷಯದಲ್ಲಿ ಇಲ್ಲಿ ಮತ್ತೆ ಇಲ್ಲಿ ಬಂದ ಎಲ್ಲ ಮೀಡಿಯಾದವರಿಗೂ ಸ್ವಾಗತ ಬಯಸ್ತೇನೆ. ನಂತರ ನಮ್ಮ ಮೇಡಮ್ ಅವರು ಇದರ ವಿಷಯದಲ್ಲಿ ಮಾಹಿತಿ ಕೊಡ್ತಾ ಇದ್ದಾರೆ.
ಮಿತ್ರರಿಗೆ ಎಲ್ಲರಿಗೂ ನನ್ನೊಂದು ಸ್ವಾಗತ. ನನ್ನ ಹೆಸರು ಅಡ್ವೊಕೇಟ್ ಸೌದಾ ಅಂತ, ಬೆಂಗಳೂರಿಂದ ಈ ಕೇಸ್ ಹ್ಯಾಂಡಲ್ ಮಾಡ್ತಾ ಇರುವಂಥ ಅಡ್ವೊಕೇಟ್. ಇವರು ಅಶ್ರಫ್ ತಾವರಕಡನ್ ಅಂತ, ಕೇರಳ ಮೂಲದ ಗಲ್ಫ್ ಉದ್ಯಮಿ. ಇವರಿಗಾಗಿದೆ ಮೋಸ ಮಾಡಿ, ವಂಚನೆ ಮಾಡಿ ಹನಿ ಟ್ರ್ಯಾಪ್ ಪ್ರಕರಣದಲ್ಲಿ ಇವತ್ತು ಇವರನ್ನು ನಾವು ಪ್ರೆಸ್ ಮೀಟಿಗೆ ಕರೆಸಿದ್ದು. ಮೊದಲಾಗಿ ಹನಿ ಟ್ರ್ಯಾಪ್ ಅಂದರೆ ಇವರಿಗೆ ಏನು ಮಾಡ್ತಾರೆ ಅಂದರೆ, ಇವರು 53 ವರ್ಷ, ಕೇರಳದಿಂದ ಮದುವೆ ಆಗ್ಲಿಕ್ಕೋಸ್ಕರ, ಇವರಿಗೆ ಆಲ್ರೆಡಿ ಮದುವೆ ಆಗಿದೆ, ಮೂರು ಮಕ್ಕಳುಂಟು. ಇವರ ಹೆಂಡತಿಗೆ ಹುಷಾರಿಲ್ಲ. ಹನಿ ಟ್ರ್ಯಾಪ್ ಮಾಡಬೇಕು ಅಂತಲೇ ಕಾಯ್ತಿರುವಂಥ ಅವರಿಗೆ ಇವರ ವೀಕ್ನೆಸ್ ಗೊತ್ತಾಗುತ್ತೆ. ಕೇರಳದ ಶಫಿಯಾ ಅನ್ನೋಳು ಹೆಣ್ಣು ತೋರಿಸ್ತೇನೆ ಅಂತ ಹೇಳಿ ಇವರನ್ನು ಮೊದಲಿಗೆ ಕರೆಸ್ತಾರೆ. ಕರೆಸ್ಬಿಟ್ಟು ಸಿಟಿ ಸೆಂಟರ್, ಸಿಟಿ ಸೆಂಟರ್ ಅಂತ ಇವರು ಹೇಳ್ತಾರೆ ಬೆಂಗಳೂರಲ್ಲಿ ಒಂದು ಸಿಟಿ ಮಾಲ್ ಅಂತ ಮಂಗಳೂರಿಂದ, ಅಲ್ಲಿಗೆ ಕರೆಸ್ಬಿಟ್ಟು ಹೆಣ್ಣು ತೋರಿಸ್ತಾರೆ. ಆ ಹೆಣ್ಣಾಗಿದ್ದಾಳೆ ಆಯಿಷಾ ಮಿಶ್ರಿಯಾ ಅಂತ, ಅವಳ ಅಮ್ಮ ಜುಬೈದಾ. ಮತ್ತೆ ಈಗ ಕೇಸಿನ ಕಿಂಗ್ ಪಿನ್ ಆಗಿದ್ದಾರೆ ಶಫಿಯಾ, ಮಾನಿ ಶಫಿಯಾ ಮತ್ತು ಬಶೀರ್, ಮೊಹಮ್ಮದ್ ಬಶೀರ್ ಅಂತ. ಅವನು ಮೂಲತಃ ವಿಟ್ಲದವನು, ಮೊಹಮ್ಮದ್ ಬಶೀರ್ ಅಂತ. ಈ ಅಶ್ರಫ್ ಸೌದಿ ಅರೇಬಿಯಾದಲ್ಲಿ ಒಂದು ಗಲ್ಫಲ್ಲಿ ಉದ್ಯಮ ಮಾಡ್ತಾ ಇದ್ದಾರೆ. ಇವರು 24 ಸೆಪ್ಟೆಂಬರಲ್ಲಿ ಹೆಣ್ಣು ನೋಡ್ಲಿಕ್ಕೋಸ್ಕರ ಮಂಗಳೂರಿಗೆ ಬರ್ತಾರೆ. ಮಂಗಳೂರಿಗೆ ಬಂದ ತಕ್ಷಣ ಈ ಬಶೀರ್ ಕಡಂಬು ಅನ್ನೋನು ಮತ್ತು ಈ ಮಾನಿಯ ಶಫಿಯಾ ಅನ್ನೋಳು ಹೆಣ್ಣು ತೋರಿಸ್ಲಿಕ್ಕೋಸ್ಕರ ಇವರನ್ನೊಂದು ಮಾಲಿಗೆ ಕರೆಸ್ತಾರೆ. ಅಲ್ಲಿ ಹೆಣ್ಣು ತೋರಿಸ್ತಾರೆ. ಹೆಣ್ಣು ತೋರಿಸ್ಬಿಟ್ಟು ಅವಳ ಜೊತೆ ನಿಂತ್ಕೊಂಡು ಫೋಟೋ ತೆಗಿಸ್ತಾರೆ. ಮತ್ತೇನ್ ಮಾಡ್ತಾರೆ ಇವರು, ನನಗೆ ಇದು ಕೇರಳ ಮೂಲದ ಹೆಣ್ಣಲ್ಲ ಅಲ್ವಾ ಅಂತ ಹೇಳ್ಬಿಟ್ಟು ಇವರು ವಾಪಸ್ ಹೋಗ್ತಾರೆ. ವಾಪಸ್ ಹೋದ ನಂತರ ಈ ಆಯಿಷಾ ಮಿಶ್ರಿಯಾ, ಬಶೀರ್, ಸೆಫಿಯಾ, ಅವರ ಅಮ್ಮ ಜುಬೈದಾ, ಇವ್ರೇನ್ ಮಾಡ್ತಾರೆ, ಕಾಲ್ ಮಾಡಿ ಹೇಳ್ತಾರೆ, ನೀವು ನನ್ನನ್ನು ಮದುವೆ ಆಗಬೇಕು, ಇಲ್ಲ ಅಂದರೆ ನಿಮ್ಮ ಫೋಟೋಸು ವೀಡಿಯೋಸು ಎಲ್ಲ ನಾನು ಸೋಷಿಯಲ್ ಮೀಡಿಯಾದಲ್ಲಿ ಲೀಕ್ ಮಾಡ್ತೇನೆ, ನಿಮ್ಮ ಫ್ಯಾಮಿಲಿ ಮೆಂಬರ್ಸ್ಗೆ ಇದನ್ನೆಲ್ಲ ನಾನು ಕಳಿಸಿಕೊಡ್ತೇನೆ ಅಂತೆಲ್ಲ ಬ್ಲ್ಯಾಕ್ ಮೇಲ್ ಮಾಡ್ತಾರೆ. 1 ಕೋಟಿ ರೂಪಾಯಿ ಆಫರ್ ಇಡ್ತಾರೆ ಫಸ್ಟ್ಗೆ. ಈ ಬಶೀರ್ ಕಡಂಬು ಅನ್ನೋಳು, ಸೆಫಿ ಅನ್ನೋಳು 1 ಕೋಟಿ ಆಫರ್ ಮಾಡ್ತಾನೆ ಫಸ್ಟಿಗೆ. ಇವರನ್ನು ಕರೆಸುವುದು ಇವರೆಲ್ಲಿ ಅಂದ್ರೆ ವಿಟ್ಲಕ್ಕೆ. ವಿಟ್ಲಕ್ಕೆ ಕರೆಸ್ಕೊಂಡು ಇವರು ಅಲ್ಲಿಗೆ 5 ಲಕ್ಷ ರೂಪಾಯಿ ಕ್ಯಾಶ್ ಕೊಡ್ತಾರೆ ವಿಟ್ಲಕ್ಕೆ ಬಂದ್ಬಿಟ್ಟು. ಅಲ್ಲಿ ಆಗಿದೆ ಇವರಿಗೆ ಅವರು ಹೊಡೆದದ್ದು ಮೊದಲಿಗೆ ಹೊಡಿತಾರೆ. ಇವರ ಕೈಯಲ್ಲಿರುವಂಥ 5 ಲಕ್ಷ ರೂಪಾಯಿಯನ್ನು ತಗೊಳ್ತಾರೆ. ಅಲ್ಲಿರುವಂಥ 5 ಜನರಂತೂ ಎಲ್ಲರಿಗೂ ಪೊಲೀಸರಿಗೆ ಇವರು ವಿವರವನ್ನು ತಿಳಿಸಿದ್ದಾರೆ. ನಂತರದಲ್ಲಿ ಇವರು ಹೀಗೆ 24.80 ಲಕ್ಷ ರೂಪಾಯಿಯನ್ನು ಆನ್ಲೈನ್ ವಿತ್ ಟ್ರಾನ್ಸಾಕ್ಷನ್ ಮಾಡ್ತಾರೆ. ಬೇರೆ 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 ಅಕೌಂಟ್ ಟ್ರಾನ್ಸ್ಫರ್ ಬೇರೆ ಬೇರೆ ಯಾರು ಕೊಡ್ತಾರೆ? ಈ ಬಶೀರ್, ಮಾನಿ ಶೆಫಿಯಾ, ಆಯಿಷಾ ಮಿಶ್ರಿಯಾ, ಜುಬೇದಾ, ಇವರು ಇವರದ್ದು ಅಕೌಂಟ್ ಕೊಟ್ಟಿದ್ದಾರೆ. ಬೇರೆ ಬೇರೆ ನಂಬರ್ ಖಾತೆಗೆ ಇವರು ಹಣ ವರ್ಗಾಯಿಸ್ತಾರೆ. 24.80 ಲಕ್ಷ ವಿತ್ ಆನ್ಲೈನ್ ಟ್ರಾನ್ಸಾಕ್ಷನ್, 20 ಲಕ್ಷ ಬೈ ಹ್ಯಾಂಡ್ ಕೊಡ್ತಾರೆ. ನೆಕ್ಸ್ಟ್ ಇವರಿಗೆ ಏನಾಗುತ್ತೆ, ಇದು ನನ್ನನ್ನು ಫ್ರಾಡ್ ಮಾಡ್ತಾ ಇದ್ದಾರೆ, ವಂಚನೆ ಮಾಡ್ತಾ ಇದ್ದಾರೆ ಅಂತ ಹೇಳಿಬಿಟ್ಟು ಇವರಿಗೊಂದು ಅರಿವಾಗ್ಲಿಕ್ಕೋಸ್ಕರ ಇವ್ರು ಏನ್ ಮಾಡ್ತಾರೆ, ಪುನಃ ಈ ಶೆಫಿ ಏನ್ ಮಾಡ್ತಾಳೆ, ಬೇರೆ ಹೆಸರಲ್ಲಿ ಇವ್ರಿಗೆ ಕಾಲ್ ಮಾಡ್ತಾಳೆ. ಅದೇ ಆಗಿದೆ ಅವಳ ಹೊಸ ಹೆಸರು ಸಬೀನಾ ಬಾನು ಅಂತ. ಈ ಮಾನಿ ಶೆಫಿಯನ ಹೊಸ ಹೆಸರು ಸಬೀನಾ ಬಾನು ಅಂತ. ಅವಳು ಫೋನ್ ಮಾಡಿ ಹೇಳ್ತಾಳೆ, ನಿಮ್ಮನ್ನು ಈಗೀಗೆ ಟ್ರ್ಯಾಪ್ ಮಾಡಿದ್ದಾರೆ, ವಿಷಯ ಈಗೀಗೆ ಅಲ್ಲ, ನಮಗೆ ನೀವು ಇಷ್ಟು ದುಡ್ಡು ಕೊಟ್ಟಿದ್ದೀರಲ್ಲ, ಬನ್ನಿ ಅಂತೇಳಿ ಇವರನ್ನು ಕರೆಸ್ಕೊಳ್ತಾಳೆ, ನಿಮ್ಮ ವಿಡಿಯೋ ಏನು ಅಂತ ತೋರಿಸ್ತೇನೆ ಅಂತ. ಅವಾಗ ಇವರಲ್ಲಿಗೆ ಹೋದಾಗ ಪುನಃ ಇವಳು ಏನ್ ಮಾಡ್ತಾಳೆ, ನಾನೇ ಇವರು ಹೋದ ತಕ್ಷಣ ಇವ್ರಿಗೆ ಗೊತ್ತಾಗುತ್ತೆ ಇದು ಮಾನಿ ಶೆಫಿಯಾನೇ, ಇವಳು ಸಬೀನಾ ಬಾನು ಅಲ್ಲ ಅಂತ. ಇವಳು ಇವರಿಗೆ ಸಬೀನಾ ಬಾನು ಎನ್ನೋ ಹೆಸರಲ್ಲಿ ಕರೆಸ್ತಾಳೆ. ಕರೆಸಿದ ನಂತರ ಇವ್ರೇನ್ ಮಾಡ್ತಾರೆ, ಅಲ್ಲಿಗೆ ಹೋಗ್ತಾರೆ. ಹೋಗ್ಬಿಟ್ಟು ಪುನಃ ವಾಪಸ್ ಇವರು ಕೇರಳಕ್ಕೆ ಹೋಗ್ತಾರೆ. ಕೇರಳಕ್ಕೆ ಹೋದಾಗ ಅವಳು ಪುನಃ ಡಿಮ್ಯಾಂಡ್ ಮಾಡ್ತಾಳೆ. ಅವಳೊಂದು ಅಕೌಂಟ್ ಕಳಿಸ್ತಾಳೆ, ಜಾನ್ವಿ ರಾಜ್ ಅನ್ನೋ ಅಕೌಂಟ್, ಮತ್ತೆ ಶಬೀನಾ ಬಾನು ಅಂತ. ಅದಕ್ಕೆ 4.5 ಲಕ್ಷ ರೂಪಾಯಿ ಇವ್ರು ಇಡ್ತಾರೆ. ನೆಕ್ಸ್ಟ್ ಇವ್ರು ಏನ್ ಮಾಡ್ತಾರೆ, ಈ ನನ್ನ ಫೋಟೋಸು ವಿಡಿಯೋಸು ಎಲ್ಲಿಯಾದ್ರೂ ಲೀಕ್ ಆಗುತ್ತೆ ಅಂತ ಭಯದಲ್ಲಿ ಈ ಒಂದು ವರ್ಷನೂ ಸುಮ್ಮನೆ ಇರ್ತಾರೆ. ಒಂದು ಬಿಫೋರ್ 1 ಮಂತಿಗಿಂತ ಮುಂಚೆ ಪುತ್ತೂರಿಗೆ ಬರ್ತಾರೆ. ಪುತ್ತೂರಿಗೆ ಬಂದ್ಬಿಟ್ಟು ಸಂಪ್ಯ ಸ್ಟೇಷನ್ ಅಲ್ಲಿ ಒಂದು ಕಂಪ್ಲೇಂಟ್ ಕೊಡ್ತಾರೆ. ಕಂಪ್ಲೇಂಟ್ ಅಂದ್ರೆ ಒಂದು NC ಮಾಡ್ತಾರೆ. ಅವಾಗ ಏನಾಗುತ್ತೆ ಅಂದ್ರೆ ಇವರನ್ನು ಕನ್ವಿನ್ಸ್ ಮಾಡ್ಲಿಕ್ಕೆ ಹೊರಗಡೆಯಿಂದ ಬಶೀರ್ನ ಪರವಾಗಿ ಒಬ್ರು ಬರ್ತಾರೆ. ಒಬ್ರು ಅಂದ್ರೆ ತುಂಬಾ ಜನ ಅಲ್ಲಿದ್ದು ಕಮ್ಯುನಿಟಿ ಸ್ವಲ್ಪ ಲೀಡರ್ಸ್ಗಳು ಬಂದ್ಬಿಟ್ಟು ಹೇಳ್ತಾರೆ, ಇಲ್ಲ ನೀವು ಕೇಸ್ ಕೊಡಬೇಡಿ, ನಾವಿದನ್ನು ಮಾತುಕತೆ ಮುಖಾಂತರ ವಿಚಾರಿಸಿ ತಿಳಿಸ್ತೇವೆ, ಇದೊಬ್ರದ್ದು ಮಾನ ಮರ್ಯಾದೆ ಪ್ರಶ್ನೆ ಅಲ್ಲ ಅಂತ ಇವರಿಗೆ ಭಯಪಡಿಸ್ತಾರೆ. ಯಾರಂದ್ರೆ ಹೊರಗಡೆಯಿಂದ ಬಂದ ಜನ. ಅದು ಇನ್ವೆಸ್ಟಿಗೇಷನ್ ಅಲ್ಲಿ ಯಾರು ಯಾರು ಅಂತ ಹೇಳಿದ್ದೀನಿ ನಾನು ಅವ್ರ ಜೊತೆನೆ. ಬಂದ್ಬಿಟ್ಟು ಕೇಸ್ ವಾಪಸ್ ತಗೊಳ್ಳಿ ಅನ್ನೋ ಪ್ರೆಷರ್ ಮಾರ್ನಿಂಗ್ 9 ಇಂದ ಈವ್ನಿಂಗ್ 7 o'clock ತನಕ, 7 o'clock ತನಕ ಇವರಿಗೆ ಪ್ರೆಷರ್ ಹಾಕ್ತಾರೆ, FIR ಮಾಡುವಂತ ಕೇಸನ್ನು ಹಿಂದೆ ತಗೊಳ್ಳಿ ಅಂತ. ಆ ಪ್ರೆಷರ್ ಇದು ಯಾರ್ಯಾರ ಹೆಸರು ಅಂತ ನಾನು ಇವಾಗ ಮೀಡಿಯಾ ಮುಂದೆ ಹೇಳಲಿಕ್ಕಾಗೋದಿಲ್ಲ. ಪೊಲೀಸ್ನವ್ರ ಹತ್ರ ಈ ವಿಷಯ ಏನು ಅಂತ ಹೇಳಿದ್ದೀನಿ. ನಂತರ ಏನ್ ಮಾಡ್ತಾರೆ ಅಂದ್ರೆ ಇವರು ಹೋಗ್ತಾರೆ, ಆಯ್ತು ಅಂತ ಹೇಳಿ ಬಿಟ್ಟು ಹೋಗ್ತಾರೆ. ಹೋಗ್ಬಿಟ್ಟು 15 ದಿವಸ ಬಿಟ್ಟು ಈ ಶಫಿಯಾ ಮತ್ತೆ ಈ ಬಶೀರ್ ಏನ್ ಮಾಡ್ತಾರೆ ಅಂದ್ರೆ ಇವರ ಹೆಂಡತಿಗೆ ವಿಡಿಯೋಸ್ ಕಳಿಸ್ತಾರೆ. ಇವರ ವಿಡಿಯೋ ಅಲ್ಲ, ಬೇರೆ ಒಂದು ಖಾಸಗಿ ವಿಡಿಯೋ, ಬೇರೆ ಯಾರ್ದೋ ಇಟ್ಟಂತ ಖಾಸಗಿ ವಿಡಿಯೋನ ಕಳಿಸ್ಬಿಟ್ಟು, ಮೊದಲಿಗೆ ಇದು ನಿಮ್ಮ ವಿಡಿಯೋ ಈಗ ಬಂದದ್ದು ಈ ವಿಡಿಯೋ, ನೆಕ್ಸ್ಟ್ ನಿಮ್ಮ ಹಸ್ಬೆಂಡ್ ವಿಡಿಯೋ ಬರುತ್ತೆ ಅಂತೇಳಿ ಬ್ಲ್ಯಾಕ್ ಮೇಲ್ ಮಾಡ್ತಾರೆ. ಅವಾಗ ಇವರು ಇವರಿಗೆ ಕಾಲ್ ಮಾಡಿ ಹೆಂಡತಿ ಹೇಳ್ತಾರೆ, ಈ ರೀತಿ ವಿಡಿಯೋ ನಿಮ್ದು ಬಂದಿದೆ, ನೀವೇನು ಮಾಡಿ, ಒಂದು ಸ್ಟೇಷನಲ್ಲಿ ಕಂಪ್ಲೇಂಟ್ ಏನಾದರೂ ಮಾಡಿ, ಇಲ್ಲ ಅಂದರೆ ನಮಗೆ ಹೆಣ್ಮಕ್ಳುಂಟು, ನಮ್ಮದು ಲೀಕ್ ಆದರೆ ವಿಷಯ ಗೊತ್ತಾಗುತ್ತೆ ಅಂತ ಹೇಳ್ತಾರೆ. ನೆಕ್ಸ್ಟ್ ಆಗಿದೆ ಇವರು ಆ ವಿಟ್ಲ ಕಡಂಬಿನ ಅವನ ಮನೆಗೆ ಅಡ್ರೆಸ್ಸನ್ನು ಹುಡ್ಕೊಂಡು ಬಂದು ಸ್ಟೇಷನಲ್ಲಿ ಕಂಪ್ಲೇಂಟ್ ಕೊಡುದು. ವಿಟ್ಲ ಠಾಣೆಯಲ್ಲಿ ಕಳೆದ ಶುಕ್ರವಾರ 12:45ಗೇನೋ ರಾತ್ರಿ FIR ಆಗಿದೆ. ಈ FIR ಆಗಲಿಕ್ಕೆ ನಾವು ತುಂಬ ಕಷ್ಟಪಟ್ಟಿದ್ದೀವಿ. ಇಲ್ಲಿದ್ದು ಉನ್ನತಾಧಿಕಾರಿಗಳಿಗೆ ಒಂದು ಅಭಿನಂದನೆ ಸಲ್ಲಿಸಬೇಕು, ಯಾಕಂದರೆ ಅವರ ಮುಖಾಂತರನೇ ನಾವು FIR ಮಾಡಿಸಿದ್ದು. ಆದರೆ ಇವಾಗ ಈ 8 ದಿವಸದಲ್ಲಿ ಯಾರದ್ದು ಒಂದು ಬಂಧನ ಆಗಲಿಲ್ಲ, ಅದು ಬೇಸರದ ಸಂಗತಿ. ಯಾರೊಬ್ಬರನ್ನು ಈ ವಿಟ್ಲ ಠಾಣೆಗೆ ಕಳೆದ ಶುಕ್ರವಾರದಿಂದ ಈ ಶುಕ್ರವಾರದ ತನಕನೂ ಈ ಸಂತ್ರಸ್ತರು ಹೋಗ್ತಾನೆ ಇದ್ದಾರೆ. ಬೆಳಿಗ್ಗೆ 9 ಗಂಟೆಯಿಂದ 7 ಗಂಟೆ ತನಕ, ಇವತ್ತೂ ಬರ್ಲಿಕ್ಕೆ ಹೇಳಿದ್ದಾರೆ, 7 ಗಂಟೆ ತನಕ ಅಲ್ಲೇ ಇದ್ದಾರೆ. ಆದರೆ ಅಪರಾಧಿಗಳು ಅವರಷ್ಟಕ್ಕೆ ಕಾಲ್ ಮಾಡ್ತಾರೆ, ಬೇರೆಯವರಿಂದ ಮಾಡಿಸ್ತಾರೆ. ನಿನ್ನೆ 3-4 ಜನರದ್ದು NC ಆಗಿದೆ ಬಂಟ್ವಾಳ ಠಾಣೆಯಲ್ಲಿ. ಯಾಕಂದ್ರೆ ಆ ಜೂರಿಸ್ಟಿಕ್ಷನಲ್ಲೇ ಕಂಪ್ಲೇಂಟ್ ಕೊಡಬೇಕು ಅಂತ ವಿಟ್ಲದವರು ಹೇಳುವುದ್ರಿಂದ ನಾವು ಅಲ್ಲೇ ಕಂಪ್ಲೇಂಟ್ ಇವ್ರ ಹತ್ರ ಕೊಡಿಸ್ತೇವೆ. ಬೇರೆ ಬೇರೆ ಕಡೆಯಿಂದ ಕಾಲ್ ಬರ್ತದೆ. ಇಲ್ಲಿ ನಮ್ಮದೇ ಮಂಗಳೂರು ಭಾಗದವರು ಕಾಲ್ ಮಾಡಿ ಏನು ಹೇಳ್ತಾರೆ ಅಂತ ಹೇಳಿದರೆ, ಈ ಕೇಸನ್ನು ನೀವು ವಾಪಸ್ ತಗೊಳ್ಳಿ, ಇದರಲ್ಲಿರುವಂಥ ಒಬ್ರು ಹೇಳ್ತಾರೆ ಇಬ್ಬರನ್ನು ಕೈ ಬಿಡಿ ಅಂತ, ಮತ್ತೊಬ್ರು ಹೇಳ್ತಾರೆ ಇನ್ನೊಬ್ಬರನ್ನು ಕೈ ಬಿಡಿ ಅಂತ ಹೇಳಿ ಬೆದರಿಕೆ ಹಾಕಿಸ್ತಿದ್ದಾರೆ. ಇನ್ನು ಮೊನ್ನೆ ಒಬ್ಬ ಮುಸ್ತಫಾ ಅಂತ ಒಬ್ರು ಕಾಲ್ ಮಾಡ್ತಾನೆ, ಅವನು ಹೇಳ್ತಾನೆ ನೀನು ಕೇಸ್ ವಾಪಸ್ ತಗೊಳ್ಳಿಲ್ಲ ಅಂದ್ರೆ ನಿನ್ನನ್ನು ಹೊರಗಡೆ ನೋಡ್ಕೊಳ್ತೀನಿ, ನಿನ್ನ ಲಾಯರ್ ಯಾರು ಅವರನ್ನು ಹೊರಗಡೆ ನೋಡ್ಕೊಳ್ತೀನಿ. ಈ ರೀತಿ ಬೆದರಿಕೆ ಕರೆ ಬರುವುದರಿಂದ ನಿನ್ನೆ ನಾನು ಬಂಟ್ವಾಳದಲ್ಲಿ ಒಂದು NC ಮಾಡಿಸ್ತೇನೆ. ಇವಾಗ ನಾನೇ ನನ್ನ ಕಾಳಜಿ ಏನಂದ್ರೆ, ಈ ಅಶ್ರಫ್ ಇವತ್ತು ಪ್ರೆಸ್ ಮೀಟ್ ಕುತ್ಕೊಳ್ತಾ ಇರಲಿಲ್ಲ. ಯಾಕಂದ್ರೆ ಅವರೊಬ್ರು ಪೊಲಿಟಿಷಿಯನ್ ಪರ್ಸನಲ್ಲಿ ತುಂಬಾ ಸೋಷಿಯಲ್ ವರ್ಕರ್. ಅವ್ರಿಗೆ ಇವತ್ತು ನಾನು ಪ್ರೆಸ್ ಮೀಟ್ಗೆ ಕುತ್ಕೊಳ್ಳೋದಿಲ್ಲ, ಯಾಕಂದ್ರೆ ನಂದು ಎಲ್ಲಿಯಾದ್ರೂ ಮುಖ ರಿವೀಲ್ ಆಗುತ್ತೆ, ನಂದು ರೆಪ್ಯುಟೇಷನ್ ಪ್ರಶ್ನೆ, ನನ್ನ ಮನೆಗೆ ಗೊತ್ತಾಗುತ್ತೆ, ಹೀಗೆ ಎಂದು ಭಯಪಟ್ಟಿದ್ರು. ನಾವು ಇವನನ್ನು ಸಮಾಧಾನ ಮಾಡಿ ಇವರಿಗೆ ನ್ಯಾಯ ಸಿಗ್ಲಿ ಅಂತ ಹೇಳೋ ಒಂದೇ ಒಂದು ದೃಷ್ಟಿಕೋನದಿಂದ ಇಲ್ಲಿ ಕುತ್ಕೊಳಿಸಿದ್ವಿ. ಈ ಹನಿ ಟ್ರ್ಯಾಪ್ ಅನ್ನೋ ಪ್ರಕರಣ ಇವರ ಕೇಸ್ ಅಂತಲ್ಲ, ಕಾರ್ಕಳದಲ್ಲಿ 3 ದಿವಸಕ್ಕಿಂತ ಮುಂಚೆ ಒಬ್ಬ ಹುಡುಗ ಸೂಸೈಡ್ ಮಾಡ್ಕೊಳ್ತಾನೆ ಹನಿ ಟ್ರ್ಯಾಪ್ ವಿಷಯದಲ್ಲಿ. ಈ ಒಂದು ಗ್ಯಾಂಗಿನ ಒಂದು ಮೊದಲೆಲ್ಲ ಏನ್ ಮಾಡ್ತಿದ್ರು, ಸುಲಿಗೆ ಮಾಡ್ತಿದ್ರು, ಮನೆಗೆ ಹೋಗಿ ಕಳ್ತನ ಮಾಡ್ತಿದ್ರು. ಇವಾಗ ಹಾಗೇನಿಲ್ಲ, ಇವರಿಗಿರುವಂತ ವೀಕ್ನೆಸ್ ಹೆಣ್ಣನ್ನು ಇಟ್ಕೊಳ್ತಾ ಇದ್ದಾರೆ. ಈ ಸಣ್ಣ ಸಣ್ಣ ಏನಾದ್ರೂ ರೂಪಾಯಿಗಳನ್ನು ಕೊಟ್ರೆ ಹೆಣ್ಮಕ್ಳು ಅದಕ್ಕೆ ಬಾಗ್ತಾರೆ. ಈ ಟೀಮ್ ಏನ್ ಮಾಡ್ತಾ ಉಂಟು ಅಂತ ಹೇಳಿದ್ರೆ ಸುಲಿಗೆ ಮಾಡ್ತಾರೆ. ಇವ್ರದ್ದು ಮೈನ್ ವೀಕ್ನೆಸ್ ಕೇಸ್ ಕೊಡುದಿಲ್ಲ ಯಾರು. ಈ ಶೆಫಿಯಾ 2010 ಇಂದ ಹಿಡಿದು ಇಲ್ಲಿ ತನಕ ಮಾಡ್ತಾ ಇರೋ ಕೆಲಸನೇ ಇಷ್ಟು. ಯಾರು ಇವಳ ಹಿಂದೆನೆ 1 ರೂಪಾಯಿನೂ ಹೋಗ್ಬಿಟ್ಟು ಹೀಗೆ ಹೀಗೆ ವಿಷಯ ಅಂತ ಇವಳ ಹತ್ರ ಕೇಳಲೂ ಇಲ್ಲ. ಈ ಬಶೀರ್ ಅನ್ನೋ ಒಂದು FIR ಆಗಿದೆ ಆಲ್ರೆಡಿ ಮಡಿಕೇರಿಯಲ್ಲಿ, ಒಬ್ಬ ಮಿಲಿಟರಿ ಆರ್ಮಿದ್ದು, ಇವನೇ ಮೈನ್ ಅಕ್ಯೂಸ್ಡ್. ಆ FIR copy collect ಮಾಡ್ಲಿಕ್ಕೆ ಹೇಳಿದ್ದೀನಿ ಮಡಿಕೇರಿಯಿಂದ, ಅದು ಇನ್ನೂ ಸಿಗ್ಲಿಲ್ಲ. ಮಿಲಿಟರಿ ಆರ್ಮಿಗೆ ಹನಿ ಟ್ರ್ಯಾಪ್ ಮಾಡಿದಂತ ಕಿಂಗ್ ಪಿನ್ ಇದೇ ಬಶೀರ್ ಕಡಂಬು ಅಂತ ಇವನಾಗಿದೆ. ಇಷ್ಟು ಈ 7 ಜನರ ವಿರುದ್ಧ FIR ದಾಖಲಾಗಿದೆ, ನಾವು ವಿಟ್ಲದಲ್ಲಿ ಮಾಡಿದ್ದೀವಿ, ಇನ್ನೂ ಅರೆಸ್ಟ್ ಆಗಲಿಲ್ಲ. ಅದು ನಂದು ಬೇಸರದ ಸಂಗತಿ. ಉನ್ನತ ಅಧಿಕಾರಿಗಳದ್ದು ಏನು ಪ್ರಾಬ್ಲಮ್ ಇಲ್ಲ, ಅವರೇನು ಮಾಡಿದ್ದಾರೆ ನಮಗೆ ಬೇಕಾದ ಹಾಗೆ ಮಾಡ್ತೀನಿ ಮೇಡಮ್ ಅಂತ ಚೆನ್ನಾಗಿದ್ದಾರೆ. ಆದರೆ ಈ ವಿಟ್ಲ ಠಾಣೆಯಲ್ಲಿ ಏನಾಗ್ತಾ ಉಂಟು ಅಂತ ಅದು ನಮಗೆ ಗೊತ್ತಿಲ್ಲ, ನಾವು ಹೇಳಲಿಕ್ಕೂ ಆಗೋದಿಲ್ಲ. ಇವ್ರೇನ್ ಮಾಡ್ತಿದ್ರು, ಒಂದು ವಾರದಿಂದ ಇವರನ್ನೇ ಕರೆಸಿ ವಿಚಾರಣೆ ಮಾಡ್ತಾ ಇದ್ದಾರೆ. ಒಂದು ವಾರದಿಂದ ಅಲ್ಲಿ ಅಲ್ದಾಡ್ತಿದ್ದೀವಿ. ನೀವು ಅಲ್ಲಿ CCTV footage ತಗೊಂಡ್ರೆ ಗೊತ್ತಾಗ್ಬೋದು. ಮಾರ್ನಿಂಗ್ 9 ಇಂದ ಸಂಜೆ 7 ಗಂಟೆ ತನಕ ಅಲ್ಲೇ ಕುತ್ಕೊಳ್ತಾ ಇದ್ದಾರೆ. ನಮ್ದೊಂದು ಕಾಳಜಿ ಏನಂದ್ರೆ, ಮಾಧ್ಯಮ ಮಿತ್ರರಲ್ಲಿ ಒಂದು ಕೇಳ್ಕೊಳ್ಳೋದು, ಸೂಕ್ತವಾದ ಕ್ರಮ ಆಗಬೇಕು, ಸರ್ಕಾರ ಇದರ ವಿರುದ್ಧ ಒಂದು ಕ್ರಮ ಕೈಗೊಳ್ಬೇಕು. ಮುಮ್ತಾಜ್ ಅಲಿ ಪ್ರಕರಣ ನಿಮ್ಗೆ ಆಲ್ರೆಡಿ ಗೊತ್ತಿರುವಂತ ವಿಷಯ. ಯಾಕಂದ್ರೆ ಮುಮ್ತಾಜ್ ಅಲಿ ಕೂಡ ಇದೇ ರೀತಿ ಟ್ರಾಪಿಗೆ ಬಿದ್ದವರಾಗಿದೆ. ಇನ್ನೊಂದು ಮುಮ್ತಾಜ್ ಅಲಿ ಇಲ್ಲಿ ದಕ್ಷಿಣ ಕನ್ನಡದಲ್ಲಿ ಆಗ್ಬಾರ್ದು, ಅಷ್ಟೇ ಇರುದು. ಯಾರಿಗೂ ಈ ರೀತಿಯಾದ ಅನ್ಯಾಯ ಮಾಡಬಾರ್ದು. ಹನಿ ಟ್ರ್ಯಾಪ್, ಈ ಹೆಣ್ಣು ಮಕ್ಕಳನ್ನು ಇಟ್ಕೊಂಡು ಫೋಟೋ ವಿಡಿಯೋಸ್ ಲೀಕ್ ಮಾಡ್ತೀನಿ ಅಂತ ಹೇಳಿ 40 ಲಕ್ಷ ರೂಪಾಯಿ ಕಿತ್ಕೊಳ್ಳುವುದಂದ್ರೆ ಅದು ಸಣ್ಣ ವಿಷಯ ಏನಲ್ಲ. ಅದು ಪ್ರೂಫ್ ಎಲ್ಲನೂ ಈ ಸ್ಟೇಟ್ಮೆಂಟ್, ಅಕೌಂಟ್ ಟ್ರಾನ್ಸ್ಫರ್ ಎಲ್ಲ ಡೀಟೇಲ್ಸ್ ಪೊಲೀಸ್ನವರಿಗೆ ಕೊಟ್ಟಿದ್ದಾರೆ. ಪೊಲೀಸ್ನವರು ಹೇಳ್ತಾರೆ, ಆ 7 ಜನ ಇವಾಗ ಇಲ್ಲ, ನೋಟಿಸ್ ಇಶ್ಯೂ ಮಾಡ್ತೀನಿ, ನೋಟಿಸ್ ಇಶ್ಯೂ ಮಾಡಿ ನಾವು ಬಂಧಿಸ್ತೀವಿ ಅಂತ ಹೇಳಿದ್ದಾರೆ ನಮ್ಮ ಹತ್ರ. ಆದರೆ ಇಷ್ಟು ಹೊತ್ತು ತಗೊಳ್ಳುವುದಂದ್ರೆ ಇವರಿಗೆ ಬೆದರಿಕೆ ಕರೆಗಳು ಬರ್ತಾ ಉಂಟು. ಇವರ ಜೀವ ರಕ್ಷಣೆಗೂ ನಾವು ಕೋರಿದ್ದೀವಿ. ನಾವು ಸೆಕ್ಷನ್ ಹಾಕಿ ಇವರ ಜೀವ ರಕ್ಷಣೆಗೆ ಕೋರಿನೇ ಮೊದಲು FIR ದಾಖಲೆ ಮಾಡಿಕೊಳ್ಳುವಂಥದ್ದು. ಅದಕ್ಕೆ ನಿಮ್ಮಲ್ಲಿ ನೆರೆದಿರುವವರು ಏನು ಅಂದ್ರೆ, ಇವರಿಗೆ ನ್ಯಾಯ ಕೊಡಿಸುವಲ್ಲಿ ನೀವು ನನ್ನ ಜೊತೆ ಕೈ ಜೋಡಿಸಬೇಕು. ಇವರೊಬ್ಬರೇ ಅಲ್ಲ, ದಕ್ಷಿಣ ಕನ್ನಡದಲ್ಲಿ ಈ ಕಾರ್ಯ ನಡೀತಿರುವುದು ಇವರೊಬ್ಬರಿಂದಲೇ ಅಲ್ಲ. ಎಷ್ಟೋ ಗ್ಯಾಂಗ್ಗಳು ಇಂಥವರನ್ನೊಬ್ಬರನ್ನು ಇಟ್ಕೊಂಡು ಮರ್ಯಾದೆಗೋಸ್ಕರ ಹಿಂದೆ ಸರಿಯುವವರನ್ನು ಮೈನ್ ಪಾಯಿಂಟ್ ಇಟ್ಕೊಂಡು ಇವ್ರು ಮಾಡ್ತಾ ಇದ್ದಾರೆ. ಆದ್ರಿಂದ ಇನ್ನೊಂದು ಮುಮ್ತಾಜಲ್ಲಿ ಇಲ್ಲಿ ಹುಟ್ಟಬಾರ್ದು. ಹೀಗೆ ನೀವು ಇವಾಗ ಕಾರ್ಕಳದಲ್ಲಿ ಒಬ್ನ ಇದು ಆತ್ಮಹತ್ಯೆ ಮಾಡ್ಕೊಂಡಿದ್ದಾನೆ ಒಂದು 3-4 days before I think. ಅವನ ಅಮ್ಮ ಬರುವುದಾದ್ರೆ ನಂದು ಉಚಿತ ಕಾನೂನಿನವರು ಯಾರು ಬೇಕಾದ್ರೂ ಈ ಕೇಸಲ್ಲಿ ಬಂದ್ರೆ ನಾನು ಉಚಿತವಾಗಿ ಕೇಸ್ ತಗೊಂಡು ಅವರಿಗೆ ನಾನು ಹ್ಯಾಂಡಲ್ ಮಾಡ್ತೀನಿ ಈ ಕೇಸನ್ನು. ಅದು ಎಷ್ಟೇ ಬೆದರಿಕೆ ಕಾರ್ಯ ಬರಲಿ ಅಥವಾ ಯಾರೇ ಇದ್ರೆ ಇರಲಿ, ಕಮ್ಯುನಿಟಿ ಲೀಡರ್ಸ ಯಾರೇ ಬಂದ್ರು ಈ ಕೇಸನ್ನು ಎಂಡ್ ಮಾಡದೆ ನಾನು ಬಿಡುದಿಲ್ಲ. ನಿಮ್ಮ ಮಾಧ್ಯಮದವರ ಹತ್ರ ನಾವೇನು ಕೇಳ್ಕೊಳ್ಳೋದಂದ್ರೆ ಒಂದೇ, ಈ ಕೇರಳದ ಮೂಲದವರು ಇಲ್ಲಿಗೆ ಬಂದು ಇವರಿಗೆ ಭಾಷೆ ಬರುದಿಲ್ಲ, ಕನ್ನಡ, ಸ್ಥಳಗಳನ್ನು ಗುರುತಿಸ್ಲಿಕ್ಕೂ ಆಗುದಿಲ್ಲ. ಅವರು ಪಾಪ ನಿನ್ನೆ ಮಹಜರಿಗೆ ಒಂದು ಕಡೆ ಕರ್ಕೊಂಡು ಹೋಗಿದ್ದಾರೆ, ಒಂದು ವಾರದಿಂದ ಹೋಗಿ ಹೋಗಿ ಅವರಿಗೆ ಸ್ಥಳ ಗುರುತಿಸ್ಲಿಕ್ಕೋಸ್ಕರ ತುಂಬಾ ಕಷ್ಟ ಆಗ್ತಾ ಇತ್ತು. ಇಂಥವರನ್ನು ನೀವು ಕೈ ಬಿಡಬಾರ್ದು, ಒಂದು ನ್ಯಾಯ ದೊರಕಿಸಿಕೊಡ್ಬೇಕು. ಸರ್ಕಾರ ಈ ಹನಿ ಟ್ರಾಪಿನ ವಿರುದ್ಧ ಏನ್ ಮಾಡ್ಬೇಕು ಅಂದ್ರೆ ಕಠಿಣವಾದ ಕ್ರಮ. ಖಾಲಿ ಕ್ರಮ ಕೈಗೊಂಡ್ರೆ ಸಾಕಾಗೋದಿಲ್ಲ, ಇದು ಎಲ್ರಿಗೂ ಒಂದು ಪಾಠ ಆಗ್ಬೇಕು. ಇನ್ನು ಹನಿ ಟ್ರಾಪ್ ಅನ್ನೋ ಹೆಸರು ಕೇಳಿದ್ರೆ ದಕ್ಷಿಣ ಕನ್ನಡ ಬೆಚ್ಚಿ ಬೀಳ್ಬೇಕು. ಎಷ್ಟೋ ಪ್ರಕರಣಗಳುಂಟು. ಯಾರ್ಯಾರು ಈ ಮಾಧ್ಯಮದಲ್ಲಿ ನಾನು ಹೇಳ್ತಾ ಇರೋದಂದ್ರೆ, ಈ ಮರ್ಯಾದೆಗೆ ಅಂಜಿ ಯಾರೆಲ್ಲ ಹಿಂದೆ ಇದ್ದೀರಾ, ಕೇಸ್ ಕೊಡಬಾರ್ದು ಅಥವಾ ನಮ್ಮ ಮಾನ ಮರ್ಯಾದೆ ಹೋಗುತ್ತೆ ಅಂತ ಯಾರೆಲ್ಲ ಹಿಂದೆ ಸರಿದಿದ್ದೀರಾ ಅವರಿಗೆ ನನ್ನ ನಂಬರನ್ನು ಕೊಡ್ತೀನಿ, ಉಚಿತವಾಗಿ ಕಾನೂನು ನೆರವನ್ನು ನಾನು ನೀಡ್ತೀನಿ ಈ ಕೇಸಿನಲ್ಲಿ. ಆದ್ರೆ.
From Kerala, Malappuram.
ಜೋರಾಗಿ ಅಲ್ಲಿ.
I already, no, actually it's language problem. Okay, I already informed to lawyer. Everything I share with lawyer, and lawyer already told you the details. Okay.
ಅದು ಖಾಸಗಿ ವಿಡಿಯೋ ಬರುವುದು ಹೇಗೆ ಅಂತ?
ಖಾಸಗಿ ವಿಡಿಯೋ ಅಂದ್ರೆ ಖಾಸಗಿ ರೂಮಲ್ಲೇ ಕುತ್ಕೊಂಡ್ರೆ ಖಾಸಗಿ ವಿಡಿಯೋ ಅಲ್ಲ.
ಅಲ್ಲಲ್ಲ, ಹೆಣ್ಣು ನೋಡ್ಲಿಕ್ಕೆ
ಹೆಣ್ಣು ನೋಡ್ಲಿಕ್ಕೆ ಬಂದಾಗ್ಲೂ ಫೋಟೋ ತೆಗಿಸಿದ್ದಾರೆ.
ಹೆಣ್ಣು ನೋಡ್ಲಿಕ್ಕೆ ಬಂದಿದ್ದು ಖಾಸಗಿ ಆಗೋದು ಹೇಗೆ ಅಂತ?
ಅಲ್ಲ, ಹೆಣ್ಣು ನೋಡ್ಲಿಕ್ಕೆ ಇವರು ಬರ್ತಾರಲ್ವಾ, ಅವಾಗ ಇವರನ್ನು ಒಟ್ಟಿಗೆ ಕುತ್ಕೊಳ್ಳಿಸಿ ಫೋಟೋ ತೆಗೆಸಿದ್ದಾರೆ.
ಅದು ಸಿಟಿ ಸೆಂಟರ್ ಮಾಲ್ ಅಲ್ಲಿ.
ಸಿಟಿಸನ್ ಎರಡನೇ ಸಲದ್ದು ನಾನು ಹೇಳಿದ್ನಲ್ಲ, ಎರಡನೇ ಹೆದರಿಕೆ ಅಂದ್ರೆ ಇವರು ಹೇಳುವ ಪ್ರಕಾರ ಇವರು ಕಾಲ್ ಮಾಡಿ ಹೇಳ್ತಾರೆ ನಂದು ಖಾಸಗಿ ವಿಡಿಯೋ ಉಂಟು ಅಂತ ಅವರ ಹತ್ರ.
ಹೆದರಿಕೆ ಏಕೆ ಅಂತ? ಹೌದು, ಅದು ಹೇಗೆ ಬರುವುದು ಅಂತ ಬೇಕಲ್ಲ.
ಅಲ್ಲ, ಅದು ಇನ್ವೆಸ್ಟಿಗೇಷನ್ ಅಲ್ಲಿ ಇವರು ಹೇಳಿದ್ದಾರೆ.
ಅಲ್ಲ, ಅಂತ ವೀಕ್ನೆಸ್ ಇಲ್ಲದೆ ಖಾಸಗಿ ವಿಡಿಯೋ ಬರುವುದು
ಖಾಸಗಿ ಅಂತ ಹೇಳಿದ್ರೆ ಇವರು ಅನೈತಿಕವಾಗಿದ್ದಾರೆ ಅಂತ ಆಯ್ತಾ?
ಅನೈತಿಕವಾಗಿರುವುದು ಅಲ್ಲ, ಅನೈತಿಕವಾಗಿ ಇರುವುದಲ್ಲ. ಖಾಸಗಿ ವಿಡಿಯೋ ಅಂದ್ರೆ ಅವರ ಒಟ್ಟಿಗೆ ಕೂತದ್ದು ವಿಡಿಯೋನು ಖಾಸಗಿ ಆಗುದು.
ಪ್ರೂವ್
ಅವರು ಒಟ್ಟಿಗೆ ಕುತ್ಕೊಳ್ತಾರೆ, ಒಟ್ಟಿಗೆ ಇರ್ತಾರೆ. ಯಾವುದು ಅಷ್ಟೇ ಅಂತ ಇನ್ವೆಸ್ಟಿಗೇಷನ್ ಪ್ರೂವ್ ಮಾಡ್ಬೇಕಲ್ಲ.
ಅಷ್ಟೇ ಅಂತ ಪ್ರೂವ್ ಮಾಡ್ಬೋದಲ್ಲ ಒಟ್ಟಿಗೆ ಕೂತಿದ್ದು.
ಅಲ್ಲ ಮೇಡಮ್, ಯಾವುದೇ ಒಂದು ವೀಕ್ನೆಸ್ ಇಲ್ಲದಿದ್ರೆ ಅದು ಅವರು ಅದನ್ನು ಹೇಗೆ ಮಾಡ್ಲಿಕ್ಕೆ ಸಾಧ್ಯ ಅಂತ?
ಆ ವೀಕ್ನೆಸ್ ಇಟ್ಕೊಂಡಲ್ವಾ, ಇಲ್ಲ ಅಂದ್ರೆ 40 ಲಕ್ಷ ಕೊಡ್ತಾರಾ?
ವೀಕ್ನೆಸ್ ಯಾವುದು? ಮಾಲಲ್ಲಿ ಬರೋ ವೀಕ್ನೆಸ್.
ವೀಕ್ನೆಸ್ ಉಂಟು. ಇವರದ್ದು ವೀಕ್ನೆಸ್ ಏನಂದ್ರೆ ಇವರು ಮರ್ಯಾದೆಗೋಸ್ಕರ ಅಂಜುತ್ತಾರೆ.
ಖಾಸಗಿ ವಿಡಿಯೋಗೆ ಏನ್ ಸಂಬಂಧ ಮೇಡಮ್?
ಏನು?
ಏನಾದ್ರೂ ಸಣ್ಣ ವೀಕ್ನೆಸ್ ಇಲ್ಲದ್ರೆ ಅವ್ರು ಹಿಡ್ಕೊಳ್ಳೋದು ಹೇಗೆ ಅಂತ ಬೇಕಲ್ಲ.
ಅಲ್ಲ, ಈಗ ಖಾಸಗಿ ವಿಡಿಯೋದ ವಿಷಯಕ್ಕೆ ಬರೋಣ ಮೇಡಮ್. ಈಗ ಅವರು ಖಾಸಗಿ ವಿಡಿಯೋ ಇದೆಯಾ ಇಲ್ವಾ ಅನ್ನೋದು ಅವ್ರಿಗೆ ಗೊತ್ತಿರುತ್ತಲ್ವಾ?
ಹೌದು.
ಅವ್ರಿಗೆ ಇಲ್ಲ ಅಂತ ಗೊತ್ತಿದ್ಮೇಲೆ ಯಾಕೆ ಅಷ್ಟು ಭಯ?
ಭಯ ಅನ್ನೋದಂದ್ರೆ ಇವರು ಹೆಣ್ಣು ನೋಡ್ಲಿಕ್ಕೋಸ್ಕರ ಬರ್ತಾರಲ್ವಾ, ಬಂದ್ಬಿಟ್ಟು ಇವರು ಹೆಣ್ಣು ನೋಡ್ತಾರೆ. ಬೇರೆ 2-3 ದಿವಸದಲ್ಲಿ ಇವರು ಹೆಣ್ಣು ನೋಡಿ ಅವ್ರ ಜೊತೆ ಫೋಟೋ ಎಲ್ಲ ತೆಗ್ಸಿದ್ದಾರೆ. ಅವರು ತೆಗ್ಸಿದ್ದು ಕುತ್ಕೊಂಡು.
ಅಲ್ಲ, ಈಗ
ಅದೇನಂದ್ರೆ ಇವರು ಡೀಟೇಲ್ ಆಗಿ ಇನ್ವೆಸ್ಟಿಗೇಷನ್ ಅಲ್ಲಿ ಡೀಟೇಲ್ ಆಗಿ ಹೇಳಿದ್ದಾರೆ.
ಅಲ್ಲ, ಒಂದು ಮದುವೆ ಆಗಿದೆ ಆಲ್ರೆಡಿ.
ಮದುವೆ ಅಂದ್ರೆ ಇವ್ರದ್ದು ಕೇರಳದವರು.
ಕೇರಳದವರು ಇಲ್ಲಿ ಬಂದು ಎರಡನೇ ಮದುವೆ ಆಗ್ಬೋದಾ?
ಎರಡನೇ ಮದುವೆ ಆಗ್ಲಿಕ್ಕೆ ಬಂದದಲ್ಲ, ಈ ಶೆಫಿಯಾ ಎರಡನೇ ಮದುವೆ ಆಗ್ಲಿಕ್ಕೆ ಕರ್ಸ್ಕೊಂಡದ್ದು.
ಹೆಣ್ಣು ನೋಡ್ಲಿಕ್ಕೆ ಬಂದಿದ್ದು.
ಹೆಣ್ಣು ನೋಡ್ಲಿಕ್ಕೆ ಕರ್ಸ್ಕೊಂಡದ್ದು ಸೆಫಿಯಾ ಅನ್ನೋಳು. ಇವ್ರು ಎರಡನೇ ಮದುವೆ ಮಾಡ್ಬೇಕು ಅಂತ ಉಂಟು.
ಅಂತ ಅಲ್ಲ, ಅದೇ ಹೆಣ್ಣು ನೋಡುವ ವೀಕ್ನೆಸ್, ಮೂರು ಮಕ್ಕಳಿದ್ದಾರೆ.
ಇವರ 15 ವರ್ಷದಿಂದ ಇವರ ವೈಫಿಗೆ ಮೆಂಟಲಿ ಡಿಪ್ರೆಷನ್. ಅವರ ಮನೆಯಲ್ಲಿ ಮದುವೆಗೆ ಏನು ಅಬ್ಜೆಕ್ಷನ್ ಇಲ್ಲ.
ಹೌದು, ಒಬ್ಜೆಕ್ಷನ್ ಆದ್ರೆ ಅಲ್ಲಿ ಊರಲ್ಲಿ ನೋಡ್ಕೊಳ್ಬಹುದಲ್ಲ, ಇಲ್ಲಿಗೆ ಮಂಗಳೂರಿಗೆ ಬಂದು ಹೇಗೆ ನೋಡ್ಬೇಕು ಅಂತ?
ಈ ಮಂಗಳೂರು ಅಂತ ಗೊತ್ತಿರುದಿಲ್ಲಲ್ಲ, ಈ ಶೆಫಿಯಾ ಕೇರಳದವರಲ್ಲ, ಅವರಿಗೆ ಗೊತ್ತಿಲ್ಲ ಇದು ಮಂಗಳೂರು ಅಂತ.
ಅವರಿಗೆ
ಅವ್ರು ಕೇರಳ
ಅಷ್ಟೊಂದು ಮುಗ್ಧವ ಮಂಗಳೂರು ಗೊತ್ತಿಲ್ಲ ಅದು ಮುಗ್ಧ.
ಮಂಗಳೂರು ಗೊತ್ತಿಲ್ಲಲ್ಲ, ಕೇರಳದೇ ಶೆಫಿಯಾ. ಈ ಇದ್ರದ್ದು ಬ್ರೋಕರ್ ಇರುವುದು ಕೇರಳದವರು, ಮಲಪ್ಪುರಂನವರು. ಮಂಗಳೂರಿಗೆ ಬರುದಲ್ಲ ಇವರು, ಮೊದಲು ಅವರ ಹತ್ರ ಕಾಂಟ್ಯಾಕ್ಟ್ ಆಗುದು.
ಅಲ್ಲ, ಅದು ಏನೇ ಆಗಿರ್ಲಿ, ಹೆಣ್ಣು ನೋಡ್ಲಿಕ್ಕೆ ಬಂದಿದ್ದು ಅನೈತಿಕವಾಗಿ ಪರಿವರ್ತನೆ ಆಗಿದೆ ಹೇಗೆ ಅಂತ ನಮ್ಮ ಪ್ರಶ್ನೆ ಅಷ್ಟೇ.
ಅನೈತಿಕವಾಗಿ ಪರಿವರ್ತನೆ ಅವರು ಮಾಡಿದ್ದು.
ಯಾರು?
ಅವರೇ. ನಾವಿವಾಗ 7 ಜನರು FIR ಮಾಡಿದ್ದಾರೆ ಅವರು.
ಅಲ್ಲ, ಇವರು ಆಗ ಅದಕ್ಕೆ ಒಳಗಾಗದೆ ಅವರು ಹೇಗೆ ಮಾಡ್ಲಿಕ್ಕೆ ಸಾಧ್ಯ?
ಒಳಗಾಗಿರುವಂತಹ ಎಲ್ಲಾ ಸಂಭವಗಳು ಇದೆ.
ಅಲ್ಲ, ಈಗ ನೋಡಿ, ಅವರು ಹಾಗೆ ಹೇಳಿದ್ರಲ್ಲ, ಆಲ್ರೆಡಿ ನಮ್ಮಲ್ಲಿ ಒಂದು ವಿಡಿಯೋ ಕಳಿಸಿ, ಇದು ಇದೇ ತರ ನಾಳೆ ನಿಮ್ದು ಬರ್ತದೆ ಅಂತ ಹೇಳುವಾಗ ವಿಷಯ ಆಯ್ತಾ?
ಅಲ್ಲ,
ಸನ್ನಿವೇಶ ಆಗಿದ್ರೆ ಅವ್ರು ಹೇಳಿದಕ್ಕೆ ಹೆದರುವ ಅಗತ್ಯ ಉಂಟು.
ಆಗ್ಲಿ, ಖಂಡಿತ ಖಂಡಿತ.
ಸನ್ನಿವೇಶ
ಇವಾಗ AI technology ಇರುವಂತ ಸಮಯ ಅಲ್ಲ, ಹಾಗೆ ಅವ್ರಿಗೆ ಸ್ವಲ್ಪ ಹೆದರಿಕೆ ಆಗಿ.
ಆಗದೆ ಇದ್ದಾಗ ವೈಯಕ್ತಿಕವಾಗಿ ಅವರು ಹೆದರುವ ಅಗತ್ಯ ಇರಲಿಲ್ಲ. ಹೆಣ್ಣು ನೋಡ್ಲಿಕ್ಕೆ ಬಂದದ್ದು ಎರಡು ಫೋಟೋ ಎರಡು ವಿಡಿಯೋ ಇಟ್ಕೊಂಡಿದ್ರೆ, ಪಬ್ಲಿಕ್ ಸ್ಪೇಸ್ ಅಲ್ಲಿ ನಡೆದ ವಿಡಿಯೋ ಇಟ್ಕೊಂಡಿದ್ರೆ ಅದರ ಬಗ್ಗೆ ಹೆದರುವ ಅಗತ್ಯ ಇರಲಿಲ್ಲ.
ಖಂಡಿತ.
ನೋಡಿ ಇವರೇ, ನಿಮ್ಮ ಹೆಸರು ಗೊತ್ತಿಲ್ಲ ನೋಡಿ, ಇವರು ಹೆಣ್ಣು ನೋಡ್ಲಿಕ್ಕೆ ಬರ್ತಾರೆ ಅಲ್ವಾ? ಕೇರಳದಂತಹ ಕೇರಳದ ಶೆಫಿಯ ಇವರಿಗೆ ತೋರಿಸುದು ಕೇರಳದ ಹುಡುಗಿ ಅಂತ.
ಆ ಸೆಫಿಯ ಕೇರಳವ ಮಾಣಿ?
ಅಲ್ಲ, ಎರಡು ಶೆಫಿಯ ಇದ್ದಾರೆ, ಒಬ್ಳು ಮಾಣಿ ಶೆಫಿಯ, ಒಬ್ಳು ಕೇರಳ ಶೆಫಿಯ.
ಅಲ್ಲ, ಇಬ್ರು ಇದ್ದಾರೆ, ಎರಡು ಇದ್ದಾರೆ.
ಬ್ರೋಕರ್ ಆಗಿದ್ದಾರೆ ಕೇರಳ ಶೆಫಿಯ. ಮೊದ್ಲಿಂದಲೂ ಇವರಿಗೆ ಪರಿಚಯ ಇರುವವರೇ, ಕೇರಳ ಮೂಲದವರೇ. ಇವ್ರು ಹೇಳ್ತಾರೆ, ನಾನು ಹೇಳಿಲ್ವಾ ಇವಾಗ ಕೇರಳದ ಹುಡುಗಿ ಅಂತ. ಇವರು ಮೊದಲು ನನ್ಗೆ ಈ ಕೇರಳದ ಹುಡುಗಿ ಬೇಡ, ಮಂಗಳೂರಿನ ಹುಡುಗಿ ಬೇಡ ಅಂತ ವಾಪಸ್ ಹೋಗ್ತಾರೆ.
ಮಂಗಳೂರು, ಕರ್ನಾಟಕ.
ಎರಡನೇ ಟರ್ಮ್ ಆಗಿದೆ ಇವರು ಬರುದು ಪುನಃ.
ಇಲ್ಲಿ ಕ್ಲಿಯರ್ ಆಗ್ಬೇಕಾಗಿರೋದು ಮಂಗಳೂರು ಹುಡುಗಿನ ಕೇರಳ ಹುಡುಗಿನಲ್ಲ, ಇವರಿಗೆ ಯಾಕೆ ಹೆದರಿಕೆ ಅನ್ನೋದು.
ಹಾ ಹಾ ಇವರಿಗೆ ಹೆದರಿಕೆ ಅಂದ್ರೆ ನಾನು ಹೇಳಿಲ್ವಾ, ಅವರು ಇವಾಗ ಫೋಟೋ ವಿಡಿಯೋಸ್ ಲೀಕ್ ಮಾಡ್ತೇನೆ ಅಂತ ಹೇಳಿ ಇವರನ್ನು
ಅದೇ ಆ
ಯಾವ
ಭಯಪಡಿಸಿದ್ದಾರೆ.
ವಿಡಿಯೋಸ್ ಉಂಟು ಅಂತ ಆದ್ರೆ
ವಿಡಿಯೋ, ಯಾವ
ಹಾ
ಅಂತ ಸನ್ನಿವೇಶದಲ್ಲಿ ಅವರು ಒಳಗಾಗಿದ್ರು ಅಂತ ಅರ್ಥ.
ಅಲ್ಲ, ಇವರು ಫಸ್ಟ್ ಸಿಟಿ ಸೆಂಟರ್ಗೆ ಬಂದದಲ್ಲ, ಬೇರೆ ಕಡೆ ಬಂದಿದ್ರು ಇವರು.
ಹಾ ಬೇರೆ ಕಡೆಗೆ ಬಂದಿದ್ದಾರೆ, ಬಶೀರ್ ಕಡಂಬು ಮನೆಗೆ ಬಂದಿದ್ದಾರೆ.
ಫಸ್ಟ್ ಹಾಗಾದ್ರೆ ಬೇರೆ ಕಡೆ ಬಂದಿದ್ದಾರೆ.
ಅಲ್ಲ, ಫಸ್ಟ್ ಸಿಟಿ ಸೆಂಟರ್ಗೆ ಬರ್ತಾರೆ, ಅಲ್ಲಿ ಹುಡುಗಿ ನೋಡ್ತಾರೆ, ಅಲ್ಲಿ ಫೋಟೋಸ್ ಎಲ್ಲ ತಗೊಂಡು ಇವ್ರು ವಾಪಸ್ ಹೋಗ್ತಾರೆ. ಯಾಕಂದ್ರೆ ನನ್ಗೆ ಹುಡುಗಿ ಇದು ಬೇಡ, ಕೇರಳದವರಾದ್ರೆ ಆಗ್ಬೋದು, ಇಲ್ಲ ಅವರು ಮೂಲತಃ ಕೇರಳದವರು, ಇಲ್ಲಿ ಕುತ್ಕೊಂಡದ್ದು ಮನೆ ಮಾಡಿ ಅಂತ ಯಾರು ಹೇಳ್ತಾರೆ? ಈ ಮಾಣಿ ಶೆಫಿಯನ್ನು ಬಶೀರ್ ಹೇಳ್ತಾನೆ. ಇವರು ಎರಡನೇ ಟರ್ಮ್ ಬರುದಾಗಿದೆ ಈ ವಿಟ್ಲ ಬಶೀರ್ನ ಮನೆಗೆ, ಅವಾಗ ಕರೆಸ್ಕೊಳ್ಳುವುದು ಇವರು.
ಅಲ್ಲಿ ವಿಡಿಯೋ ಆಗಿದೆ ಅಂತೀರಾ? ಅಲ್ಲಿ ವಿಡಿಯೋ ಆಗಿದೆ ಅಂದ್ರೆ ಅಲ್ಲಿ ಏನೋ ನಡೆದಿದೆ, ಅದರ ವಿಡಿಯೋ ಅಲ್ಲ
ನಾ ಅಲ್ಲಿ ವಿಡಿಯೋ ಆಗಿದೆ, ಎಲ್ಲಿ ನಡೆದಿರ್ಬಹುದು, ನಾವು ಅವರ
ಅಂದ್ರೆ ಇವರ ವೀಕ್ನೆಸ್
ಇರ್ಬೇಕಲ್ಲ.
ಹತ್ರ ಉಂಟು ಅಂತ ಅವ್ರು ಹೇಳ್ತಾರೆ.
ಉಂಟು. ಅಲ್ಲ ಅಲ್ಲ,
ಒಂದು ವಾರದಿಂದ ಒಬ್ರು ಸಂತ್ರಸ್ತರು ವಿಟ್ಲ ಠಾಣೆಗೆ ಹೋಗ್ತಾ ಇದ್ದಾರೆ.
ಒಂದು ಕನ್ಫ್ಯೂಷನ್, ಇವರು ಸಿಟಿ ಸೆಂಟರ್ಗೆ ಹೋದದಲ್ಲ, ಸಿಟಿ ಲಾಡ್ಜ್ಗೆ ಹೋದದ?
ಸಿಟಿ ಲಾಡ್ಜ್ ಅಲ್ಲ, ಸಿಟಿ ಸೆಂಟರ್, ಅದು ಗೊತ್ತುಂಟು.
ಅವರಿಗೆ ಅದು ಗೊತ್ತುಂಟ ಕರೆಕ್ಟ್?
ಯಾಕಂದ್ರೆ ನಿನ್ನೆ ಮಹಜರು ಮಾಡಿದ್ದಾರೆ.
ಈಗ ಹುಡುಗಿ ನೋಡುದಾದ್ರೆ ಫಸ್ಟ್ ಟೈಮ್ ಅವರು ಇಲ್ಲಿಗೆ ಬಂದ್ರು, ಸರಿಯಾ?
ಹೌದೌದು.
ಸೆಕೆಂಡ್ ಟೈಮ್ ಮನೆಗೆ ಒಬ್ಬರೇ ಹೇಗೆ ಹೋಗ್ಬೇಕು? ಒಂದು ಮನೆಯವರು ಯಾರಾದ್ರೂ ಹೆಂಗಸರನ್ನು ಕರ್ಕೊಂಡು ಹೋಗ್ಬೋದಲ್ಲ? ಹುಡುಗಿ ನೋಡುದು ಪದ್ಧತಿ ಹಾಗೆ ಅಲ್ವಾ?
ಹೌದು, ಹೆಂಗಸರನ್ನು ಕರ್ಕೊಂಡು ಹೋಗ್ಲಿಕ್ಕೆ ಈ ಬಶೀರ್ ಕರೆಯುವುದು, ಬಶೀರ್ ಕರೆಯುವುದು ಇವರನ್ನು ಸೆಕೆಂಡ್ ಟೈಮ್ ಬಶೀರ್ ಕರೆಯುವುದು, ಬಶೀರು ಶಫಿಯಾ ಕರೆಯುವುದು.
ಮನೆಯವರನ್ನು ಕರ್ಕೊಂಡು ಹೋಗ್ಬೇಕು ತಾನೆ? ಇವರೇಕೆ ಒಬ್ಬರು ಬರ್ತಾರೆ? ಇವರಿಗೆ ಅಂತ ವೀಕ್ನೆಸ್ ಏನು? ಹೌದು, ಸೆಕೆಂಡ್ ಹೌದು, ಬಸ್ ಕರೆಯುವಾಗ ಯಾರಾದ್ರೂ ಅಲ್ಲ, ಒಂದು ಹುಡುಗಿ ನೋಡಿದ ಪದ್ಧತಿ ಹೇಗೆ ನಿಮ್ಗೆ ಗೊತ್ತುಂಟಲ್ಲ? ಸ್ವಲ್ಪ ಹೇಳ್ತೀರಾ ಹೇಗೆ ಹೇಗೆ ಅಂತ?
ಹಾ, ಏನು ಅಂತ ಹೇಳ್ಬೇಕು?
ಒಂದು ಇವರು ಒಂದೊಂದು ನೋಡಿ ಹೋದ್ರು ಸಿಂಗಲ್, ಯಾರಾದ್ರೂ ಒಟ್ಟಿಗೆ ಬರ್ಬೇಕು ನಿಜ ಬರುವಾಗ, ಯಾರು ಬರ್ಲಿಲ್ಲ.
ಹೌದು. ಹಾ,
ನೆಕ್ಸ್ಟ್ ಟೈಮ್ ಇವರು ಮನೆಗೆ ಏಕೆ ಒಬ್ಬರು ಹೋಗ್ತಾರೆ?
ಮನೆಗೆ ಹೋಗುದಂದ್ರೆ ಬಶೀರ್ ಕಡೆ,
ಒಂದು ನಾಲ್ಕು ಯಾರು ಒಂದೇ ಒಬ್ಬರು ಹೆಂಗಸರನ್ನು ಒಂದು ಫ್ಯಾಮಿಲಿಯನ್ನು ಕರ್ಕೊಂಡು ಹೋಗ್ಬೇಕು ತಾನೆ? ಇವರೇಕೆ ಒಬ್ಬರು ಹೋಗ್ತಾರೆ? ಅಂದ್ರೆ ಇವರ ವೀಕ್ನೆಸ್ ಉಂಟು ಅಂತ ಆಯ್ತಲ್ಲ.
ಇವರ ಅಣ್ಣನಿಗೆ ಎಲ್ಲಾನು ವಿಷಯ ಗೊತ್ತು, ಇವರು ಅಣ್ಣ, ಇವರ ಫ್ಯಾಮಿಲಿಗೆ ಎಲ್ರಿಗೂ ಈ ವಿಷಯ ಗೊತ್ತು.
ಅಣ್ಣ ಗೊತ್ತಿರ್ಬೇಕು, ಬರ್ಬೇಕಲ್ಲ, ಯಾರಾದ್ರೂ ಬರ್ಬೇಕಲ್ಲ. ಇವರಿಗೆ ಊರು ಗೊತ್ತಿಲ್ಲ, ಏನು ಗೊತ್ತಿಲ್ಲ, ಇವರೊಬ್ಬರು ಏಕೆ ಬರ್ತಾರೆ? ಅಂದ್ರೆ ವೀಕ್ನೆಸ್, ಅಂದ್ರೆ ಕೊನೆಯದಾಗಿ ಇವರ ವೀಕ್ನೆಸ್ ಉಂಟು, ಅವರಾದ ಹಿಡ್ಕೊಂಡ್ರು ಇದರು.
ಶೆಫಿಯ ಊರು ಗೊತ್ತಿರ್ಲಿಕ್ಕೆ ಶೆಫಿಯ ಇದ್ದಾರೆ. ಶೆಫಿಯನಿಗೆ ಊರು ಶೆಫಿ ಅಂದೆ ಅಲ್ವಾ, ಕೇರಳದಿಂದ ಅಂತ ಹೇಳಿ ಕರ್ಕೊಂಡು ಬರುದು.
ಅಲ್ಲ, ಸೆಫಿಯ ಯಾರು ಆದ್ರೂ ಇವರು ಮನೆಯವರು ಬೇಕಲ್ಲ ಮೇಡಮ್, ಇವರ ಸಂಬಂಧಿಕ ಅಲ್ಲಲ್ಲ ಸೆಫಿಯಾ.
ಸಂಬಂಧಿಕರು ಮದುವೆ ಆಗ್ಲಿಕ್ಕೋಸ್ಕರ ಬೇಕು, ಅದು ಇವರು ಹೋಗ್ಲಿಲ್ಲ.
ಹೌದು.